Hi hello YouTube family, ಹೇಗಿದ್ದೀರಾ ಎಲ್ಲರೂ? ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ನಮ್ಮ ಮನೆಯವ್ರಿಗೆ ಕಾರ್ಮಿಕ ದಿನಾಚರಣೆ ಅಂತ ರಜಾ ಇತ್ತು. ಸೊ ಇವತ್ತು ವೀರದು ಲಾಸ್ಟ್ ಮಂಡೆ, ಯಡಿಯೂರ್ಗೊಂದು ಮಂಡೆ ಇತ್ತು, ಅದು ಹರಕೆಗೆ ಬಿಟ್ಟುಬಿಟ್ಟಿದ್ವಿ. ಅದನ್ನು ಮುಗಿಸ್ಕೊಂಡ್ರೆ ಇನ್ನು ನೆಕ್ಸ್ಟ್ ಅವನಿಗೆ ಕಟ್ಟಿಂಗ್ ಮಾಡಿಸ್ಬೋದು ಅಂತ ಇವತ್ತು ಪ್ಲ್ಯಾನ್ ಮಾಡಿ ಯಡಿಯೂರಿಗೆ ಹೊರಟಿದ್ದೀವಿ. ನಮಗಿನ್ನ 8ನೇ ಮೈಲಿಗೆ, ನಾವು ತಿಪ್ಪೇನಹಳ್ಳಿಯಿಂದನೇ 8ನೇ ಮೈಲಿಗೆ ಹೋಗಬೇಕು. ಸೊ ಬಸ್ಸಿತ್ತು, ಬಸ್ಸಿಗೆ ಹೋದ್ವಿ. ಇವಾಗೆಲ್ಲ ಬಸ್ಗಳು ತುಂಬ ಚೆನ್ನಾಗಿ ಬರ್ತಾಯಿದೆ ನಮಗೆ, ಹಾಗಾಗಿ ಬಸ್ಸಿಗೆ ಹೋದ್ವಿ. ನೆಕ್ಸ್ಟ್ ಸೀಟ್ ಸಿಕ್ತು. ನಮ್ಮ ವೀರಿಗೆ ಸೀಟ್ ಬಿಡು ಅಂದರೆ ನಾಟಕ ಆಡ್ತಿದ್ದಾನೆ ನೋಡಿ, ನಿದ್ದೆ ಬಂದಿರೋ ಥರ ನಾಟಕ ಆಡ್ತಿದ್ದಾನೆ. ನೋಡೋಣ ಇವನೇನು ನಿಜವಾಗ್ಲೂ ನಿದ್ದೆ ಮಾಡ್ತಿದ್ದಾನೆ ಅಂತ ವಿಡಿಯೋ ಮಾಡ್ಕೊತಾ ಇದ್ದೆ. ಸ್ವಲ್ಪ ದೂರ ಹೋದ್ಮೇಲೆ ಅವ್ರು ಇನ್ನು ಕೆಲವ್ರು ಏನು ಮಾಡ್ತಾರೆ, ಸಣ್ಣ ಮಕ್ಕಳು ಕೂತಿದ್ರೆ ತೊಡೆ ಮೇಲೆ ಕೂರಿಸ್ಕೊಳ್ಳಿ ಅಂತ ಕೇಳ್ತಾರೆ. ಪಾಪ ಇಲ್ಲಿ ಯಾರೂ ಕೇಳಲಿಲ್ಲ, ಆದ್ರೂ ನಮಗೊಂದು ಇರುತ್ತಲ್ವ ಕೇಳಬೇಕು ಅಂತ ಹೇಳಿ. ಆದರೆ ಈ ನನ್ನ ಮಗ ಮಾತ್ರ ಎದ್ದೇಳ್ತಾನೇ ಇಲ್ಲ. ನೋಡೋಣ ತಡಿ, ಟ್ರೈ ಮಾಡೋಣ, ಇವನು ಮಲಗಿದಾನ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಹೋದರೆ ದೇವಸ್ಥಾನ ಬಂತು ಅಂತ ಹೇಳಿದೆ ಅಷ್ಟೇ. ಟಕ್ಕಂತ ಕಣ್ಬಿಟ್ಬಿಟ್ಟು ಕೈ ಮುಗಿಯೋದಕ್ಕೆ ರೆಡಿ ಆದ. ಸೊ ಅಲ್ಲಿಗೆ ನನಗೆ ಗೊತ್ತಾಯಿತು ಇವನು ಖತರ್ನಾಕಿದ್ದಾನೆ, ನಾಟಕ ಆಡ್ತಿದ್ದಾನೆ, ಸೀಟ್ ಬಿಡಬೇಕು ಅಂತ ಅಂದ್ಕೊಂಡೆ. ನೆಕ್ಸ್ಟು ಬಸ್ ಜರ್ನಿ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಮಂಡೆ ಕೊಡೋದಕ್ಕೆ ಸ್ವಲ್ಪ ದೂರ ಹೋಗಬೇಕು, ಅರ್ಧ ಕಿಲೋಮೀಟ್ರಷ್ಟು, ಇನ್ನೂ ಅದಕ್ಕಿಂತ ಜಾಸ್ತಿನೇ ಹೋಗಬೇಕು ಅಂತಲೇ ಅಂದ್ಕೊಳ್ಳಿ. ಹೋದ್ವಿ. ಇಲ್ಲಿ ಮಂಡೆ ಕೊಡೋದಕ್ಕೆ ಮಂಡೆ ಚೀಟಿನೇ 35 ರೂಪಾಯಿ, 40 ರೂಪಾಯಿ ತೊಗೊಂಡ್ರು. ಮತ್ತು ನೆಕ್ಸ್ಟು ಒಳಗಡೆ ಹೋದರೆ 100 ರೂಪಾಯಿ ಕೊಡಬೇಕು ಮಂಡೆಗೆ ಅಂತ ಹೇಳಿದ್ರು. ಇರಲಿ ಇನ್ನೇನು ಮಾಡೋದು ಅಂಥೇಳಿ ಕೊಟ್ವಿ. ದೇವಸ್ಥಾನದ ಇಲಾಖೆಯವರು ಸ್ವಲ್ಪ ಚೆಕ್ ಮಾಡಬೇಕಪ್ಪ ಇದನ್ನೆಲ್ಲ. ನೆಕ್ಸ್ಟ್ ಇನ್ನು ಬಟ್ಟೆ ಎಲ್ಲ ಒಣಗಬೇಕು ಅಂಥೇಳಿ ಒದ್ದೆ ಬಟ್ಟೆ ಇದ್ದು ಬ್ಯಾಗಿಗೆ ಭಾರ ಆಗುತ್ತೆ ಅಂತ ನಮ್ಮನೆಯವ್ರು ಛತ್ರಿ ಮೇಲೆ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ. ಅಲ್ಲಿ ಮುಂದೆ ಇರೋರು ನಗ್ತಾಯಿದ್ರು, ಏನಿದು ಛತ್ರಿ ಮೇಲೆ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ. ಅಪ್ಪ ಮಗ ಈ ಥರ ಯಾವ್ದಾದ್ರು ಒಂದು ತರಲೆ ಕೆಲಸ ಮಾಡ್ತಾನೇ ಇರ್ತಾರೆ, ಎಲ್ಲರೂ ಹೋಗಿದ್ದ ಕಡೆ ಏನೋ ಒಂದು ಯುನೀಕಾಗಿರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಧರ್ಮಸ್ಥಳದ ದರ್ಶನಕ್ಕೆ ಕಾಯ್ತೀವಲ್ಲ ಆ ಥರ ಕ್ಯೂ ಇತ್ತು ಇವತ್ತು. ನಿಜವಾಗ್ಲೂ 2 ಅವರ್ಸ್ ಆಗಿದೆ, 2.5 ಅವರ್ ಆಗಿದೆ ನಮಗೆ ದರ್ಶನಕ್ಕೆ ಕ್ಯೂ ನಿಂತು ನಾವು. ತುಂಬ ಅಂದರೆ ತುಂಬ ಜನ ಇತ್ತು, ರಶ್ಶು ಇತ್ತು ಹೇಳ್ಬೇಕಂದ್ರೆ. ಸೊ 2.5 ಅವರ್ ಆದಮೇಲೆ ಅಂತೂ ಇಂತೂ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ನೋಡಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಯಡಿಯೂರು ಸಿದ್ಧಲಿಂಗೇಶ್ವರ ಎಲ್ಲರನ್ನೂ ಕಾಪಾಡಲಿ ಅಂತ ಅಂದ್ಕೊಂಡು. ಇನ್ನು ನನ್ನ ಮಗ ಬರ್ತಾ ಅಲ್ಲಿ ಕುದುರೆಗಳನ್ನ ನೋಡ್ಬಿಟ್ಟಿದ್ದ. ಕುದುರೆ ಸವಾರಿ ಬೇಕು ಅಂತ ಅವ್ರ ಅಪ್ಪನ ಹತ್ರ ಕೇಳಿ ಹಠ ಮಾಡಿ ಹೋಗಿ ಕೂತಿದ್ದಾನೆ. ಅವನೇನು ಕೂತ್ಕೊಂಡಿದ್ದಾನೆ, ಕರ್ಕೊಂಡು ಹೋಗ್ತಾರೆ. ಇನ್ನು ಅವರು ಕುದುರೆ ಸವಾರಿ ಮಾಡಿಸೋರು ಇಲ್ಲ, ಮಕ್ಕಳಿರುವಾಗ ಪೇರೆಂಟ್ಸ್ ಕೂತ್ಕೊಳ್ಳೇಬೇಕು, ನಾವು ಯಾರೂ ಇಲ್ಲ ಕೂತ್ಕೊಳ್ಳೋದಕ್ಕೆ ಅಂತ ಹೇಳಿದ್ರು. ಇನ್ನು ಅವರಪ್ಪ ನಾನೇ ಕೂತ್ಕೊತೀನಿ ಅಂತ ಹೋಗಿ ಕೂತ್ಕೊತಾ ಇದ್ದಾರೆ. ಫಸ್ಟು ನಾವು ಕೂತ್ಕೋಬೇಕಂತೆ, ಆಮೇಲೆ ಅವ್ರನ್ನ ಕೂರಿಸ್ಕೋಬೇಕು. ನಮಗೆ ಗೊತ್ತಿಲ್ವಲ್ಲ, ಕುದುರೆ ನೋಡಿ ಮುಂದೆನೇ ಹೋಗ್ತಾ ಇದೆ. ಆಮೇಲೆ ಅವರೇ ಮಗುನ ಎತ್ಕೊಂಡು ನಮ್ಮ ಮನೆಯವ್ರನ್ನ ಕೂರಿಸಿ ಪಾಪುನ ಅವ್ರ ಕೈಲಿ ಕೊಟ್ಟರು. ಅಂತೂ ಇಂತೂ ಚೆನ್ನಾಗಿ ಎಂಜಾಯ್ ಮಾಡಿದ್ರಪ್ಪ, ಕುದುರೆ ಸವಾರಿ ಅಂತೂ ಎಂಜಾಯ್ ಮಾಡಿದ್ರು. ಇನ್ನು ನಾನು ಸುಮ್ಮನೆ ಕೂತಿರೋದು ಟೈಮ್ ವೇಸ್ಟ್ ಆಗುತ್ತಲ್ಲ ಅಂತ ಕುದುರೆ ಸವಾರಿ ಮಾಡೋರ ಹತ್ರ ಮಾತಾಡ್ಕೊಂಡು ಕೂತಿದ್ದೆ. ಕುದುರೆ ನಿಂತ್ಕೊಂಡೇ ನಿದ್ದೆ ಮಾಡುತ್ತಂತೆ, ಹೌದಾ ಅಂತೆಲ್ಲ ಕೇಳಿದೆ. ಮೇಡಮ್, ನಮ್ಮ ಹತ್ರ ಇರೋ 5 ಕುದುರೆಲಿ ಇದೊಂದೇ ಕುದುರೆ ನಿಂತ್ಕೊಂಡು ನಿದ್ದೆ ಮಾಡೋದು, ಇನ್ನೆಲ್ಲ ಕೂತ್ಕೊಂಡೇ ನಿದ್ದೆ ಮಾಡ್ತವೆ ಅಂತ ಹೇಳಿದ್ರು.
ಇನ್ನು ನನ್ನ ಪಕ್ಕ ಒಂದು ಕುದುರೆ ಇತ್ತು, ಅದರಲ್ಲಿ ಕಿಚ್ಚ ಬಾಸ್ ಅಂತ ಬರ್ಸಿ ಮ್ಯಾಕ್ಸ್ ಮೂವಿದು ಅಚ್ಚೆ ಹಾಕಿಸ್ಬಿಟ್ಟಿದ್ರು ನೋಡಿ. ಮ್ಯಾಕ್ಸ್ ಮೂವಿದು ಹಾಕ್ಬಿಟ್ಟಿದ್ದಾರೆ, ಅದ್ರ ಹೆಸರೇ ಮ್ಯಾಕ್ಸ್ ಅಂತ. ಈಗ ಕುದುರೆ ಹೆಸರೇ ಮ್ಯಾಕ್ಸು ಅಂತಿದ್ದು. ನಿಜವಾಗ್ಲೂ ಯೆಡೆಯೂರು ಟ್ರಿಪ್ಪು ತುಂಬಾ ಚೆನ್ನಾಗಿತ್ತು. ಬಿಸಿಲೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಆದಷ್ಟು ದೇವಸ್ಥಾನದ ಅಧಿಕಾರಿಗಳು ಯಾರಾದರೆ ಈ ಮಂಡೆ ಹೋಗಿದ್ವಲ್ಲ, ಮಂಡೆ ಕೊಡೋದಕ್ಕೆ, ಅಲ್ಲಿನೇ ಸ್ವಲ್ಪ ನಮಗೆ ಒಂಥರ ಅಂದರೆ ಅಲ್ಲಿ ಏನು ಬಿಸಿನೀರು ವ್ಯವಸ್ಥೆ ಇದೆ, ಓಕೆ ಕೊಡ್ತಾರೆ, ಅದಕ್ಕೂ ದುಡ್ಡು ಕೊಡಬೇಕು. ಈ ಕಡೆ ತಣ್ಣೀರಿದೆ, ಏನು ಮಾಡೋದು ಇರಲಿ ಅಂತ ಸುಮ್ಮ ಬಂದ್ವಿ. ಇನ್ನು ಸ್ವಲ್ಪ ಹೊತ್ತು ನನ್ನ ಮಗ ಕುದುರೆ ಜೊತೆ ಆಟ ಆಡ್ಕೊಂಡ. ನಮ್ಮ ಮನೆಯವ್ರು ಸ್ವಲ್ಪ ಫೋಸ್ ಕೊಟ್ಟು ಫೋಟೋಸ್ ಎಲ್ಲ ತಗೊಂಡ್ರು. ಇನ್ನು ನನ್ನ ಮಗ ನಾನಿಲ್ಲ ಮೇಲ್ಗಡೆ ನಿಂತ್ಕೊಂಡು ಒಂದು ಫೋಟೋ ತೊಗೋಬೇಕು ಅಂತ ಹೋಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ. ನಿಜವಾಗ್ಲೂ ಎಂಜಾಯ್ ಮಾಡಿದ್ವಿ. I hope video ಇಷ್ಟ ಆಗಿದ್ರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟಿಂದ ಇದ್ದರೆ ನೆಕ್ಸ್ಟ್ ಒಳ್ಳೊಳ್ಳೆ ವೀಡಿಯೋ ಮಾಡ್ಬೋದು ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.